ಹಬ್ಬ ಶೇಂಗಾ ಹೊಲ್ದಾಗ ಅಲ್ಲಿಂದ ನಾನು ನಡ್ಕೊಂಡ್ ಬಂದು ಸಾಕಾಗಿ ಹೋಯ್ತು. ಇವತ್ತು ಈ ಗೆಟಪ್ಪಲ್ಲಿ ಇಲ್ಲೇನ್ ಮಾಡ್ತಿದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿಗೆ ನಮ್ಮ Raghus kitchen ಇವತ್ತು ಬಂದಿದೆ. ಇಲ್ಲಿ ಏನ್ ಮಾಡಕತ್ತೀವಿ? ಅಡಿಗೆ ಮಾಡಕತ್ತೀವಿ. ಏನು hesarukaalu palya. ಅದು ಯಾರ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ನೋಡ್ಬೇಕಾ? ಬನ್ನಿ ನೋಡೋಣ. ಅಯ್ಯೋ ದೇವರೇ, ಇದು ಶೇಂಗಾ ಹೊಲ ನೋಡ್ತಾ ಇದ್ರೆ ಕಿತ್ಕೊಂಡ್ ತಿನ್ಬಿಡೋಣ ಅಂತ ಅನಿಸ್ತಾ ಇದೆ. ಬಟ್ ಇವಾಗ ಅಷ್ಟು ಟೈಮ್ ಇಲ್ಲ, ನಾ ಅಡ್ಗೆ ಮಾಡಕ್ ಹೊಂಟೀನಿ. ನೀವೆಲ್ಲ ಅಡಿಗೆ ನೋಡ್ಬೇಕೋ ಬೇಡವೋ?
ನೀವು ನೋಡ್ಬೇಕು.
ನೋಡ್ಬೇಕು ಹೌದಿಲ್ಲ? ಬರ್ರಿ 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 ಬರ್ರಿ, ಟೈಮ್ ಆಗೈತ್ರಿ, ಬರ್ರಿ. ಅಯ್ಯೋ ಅದಾರ ಅಕ್ಕಾರ ನಮಸ್ಕಾರ ರೀ, ಹೆಂಗದಿರಿ?
ನಮಸ್ಕಾರ ರೀ. ನಮಸ್ಕಾರ. ಪಾಡದೇವ್ರಿ.
ಅಯ್ಯೋ ನೋಡ್ರಿ, ಪಾಡದಾರಂತ, ನಾವು ಪಾಡದೀವಿ. ಏನ್ ಮಾಡಕತ್ತೀರಿ?
ಇವತ್ತು hesarukaalu palya ಮಾಡೋ ವಿಧಾನ ಹೇಳ್ತೀವಿ.
ಹೆಸರು ಕಾಳಿನ ಪಲ್ಯ. ಹೆಂಗ್ ಮಾಡೋದಂತ ನಮ್ಮ ನೆಂಟ್ರಿಗೆ ಹೇಳ್ತೀರಿ?
ಹಾ ಹೇಳಿ.
ಹೆಸರು ಕಾಳಿನ ಪಲ್ಯ ಅದು ಈ ಕಡೆ ಉತ್ತರ ಕರ್ನಾಟಕದಲ್ಲಿ ಬಹಳ ಫೇಮಸ್ ಐತ್ ನೋಡ್ರಿ. ನೀವ್ ಯಾವ ಖಾನಾವಳಿಗಾದ್ರೂ ಹೋಗ್ರಿ, ಯಾರ ಮನಿಗಾದ್ರೂ ಹೋಗ್ರಿ, ಎಲ್ ನೋಡ್ರಿ ಹೆಸರು ಕಾಳಿನ ಪಲ್ಯ ಇದ್ದೇ ಇರ್ತೈತಿ. ಅಲ್ಲಿನ ಅಕ್ಕರೆ ಎಲ್ಲಾ ಕಡೆ ಇರ್ತೈತಿ.
ಹೌದ್ರಿ.
ಇವತ್ತು ಅದಕ್ಕೆ ಹೆಸರು ಕಾಳಿನ ಪಲ್ಯ ಹೆಂಗ್ ಮಾಡೋದಂತ ನಾವ್ ತೋರಿಸ್ತೀವಿ. ಹೆಸರು ಕಾಳಿನ ಪಲ್ಯ ಅದಕ್ಕೆ ಏನೇನ್ ಬೇಕು ಬರ್ರಿ. ಹೆಸರು ಕಾಳು ಪಲ್ಯ ಅದಕ್ಕೆ ಏನೇನ್ ಬೇಕು? ಹೆಸರು ಕಾಳು, ಇದು ಜವಾರಿ ಟೊಮಾಟೊ.
ಹೆಸರು ಕಾಳು, ಟೊಮಾಟೊ, ಜವಾರಿ ಟೊಮಾಟೊ,
ಜವಾರಿ ಟೊಮಾಟೊ ಈ ಭಾಗದಲ್ಲಿ ಅಷ್ಟೇ ಸಿಗೋದು, ಎಲ್ಲ ಕಡೆ ಹೋಗಿ ಈ ಟೊಮಾಟೊ ಸಿಗಲ್ಲ. ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಸಿಗತ್ತೆ ಜವಾರಿ ಟೊಮಾಟೊ. ಇದ್ರಿ ಈ ಇದಕ್ಕೆ ಏನೇನ್ ಹಾಕಿರಿ?
ಮಸಾಲ, ಗರಂ ಮಸಾಲ, ಗರಂ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ, ಮೊಗ್ಗು, ಎಲೆ, ಮಸಾಲ ಎಲೆ,
ಹಾ ಹಾ ಓಕೆ. ಚಕ್ಕಿ, ಲವಂಗ, ಯಾಲಕ್ಕಿ, ಮೊಗ್ಗು, ಮಸಾಲೆ ಎಲೆ ಅದೆಲ್ಲ ಹಾಕಿ Masala powder, garam masala.
ಮೊಗ್ಗು, ಮಸಾಲ ಎಲೆ, ಹಾಂ powder, ಎಣ್ಣೆ,
ಇದು ಎಣ್ಣೆ, ಇದು ಅಡಿಗೆಗೆ ಹಾಕೋ ಎಣ್ಣೆ, ಅಡಿಗೆ ಎಣ್ಣೆ ರೀ.
ಅಡುಗೆ ಎಣ್ಣೆ, ಅಡುಗೆ ಎಣ್ಣೆ, ಅರಿಶಿಣ ಪುಡಿ, ಇದು ಗುರಳ್ ಹಿಂಡಿ ಅಂತ ಮಾಡ್ತಾರೆ, ಗುರಳ್ ಹಿಂಡಿ,
ಅರ್ಶಿನ ಪುಡಿ, ಗುರಾಳಿ ಹಿಂಡಿ ಅಂದ್ರೆ
ಕಾರಳ ಚಟ್ನಿ.
ಕಾರಳ್ ಚಟ್ನಿ.
ಹಾಂ,
ಅಂದ್ರೆ ಇದು ನೀವು ರೆಡಿ ಮಾಡಿ ಇಟ್ಕೊಂಡಿರೋದಾ?
ರೆಡಿ ಮಾಡಿರೋದು.
ಇದಕ್ಕೇನೇನ್ ಹಾಕಿರಿ?
ಅದಕ್ಕೇನು ಹಾಕಿರಲ್ಲ ಮೇಡಮ್, ಹುರಿದಿರ್ತೀವಿ, ಹುರಿದು ಸಾಲ್ಟ್ ಹಾಕಿ ಮಿಕ್ಸರ್ ಹಾಕಿರ್ತೀವಿ ಅಷ್ಟೇ.
ಓ, ಹುರಿದು ಸಾಲ್ಟ್ ಹಾಕಿ ಮಿಕ್ಸರ್ ಮಾಡಿರೋದು.
ಮಿಕ್ಸರ್ ಮಾಡೋದು ಪೌಡರ್ ಅದು.
ಇದು ಸಾಸ್ವಿ, ಇದು ಅದಕ್ಕೇನ್ ಹಾಕಿರಿ?
ಸಾಸಿವೆ, ಅದು ಮಸಾಲೆನೇ, ಅದು ಮೆಂತ್ಯ ಪೌಡರ್, ಅದು ಮೆಂತ್ಯ ಕಾಳು, ಮೆಂತ್ಯ, ಒಣ ಮೆಣಸಿನ್ಕಾಯಿ, ಸಾಲ್ಟ್ ಹಾಕಿ ಮಿಕ್ಸರ್ ಮಾಡೋದು.
ಬರೀ ಮೆಂತಿ, ಒಣ ಮೆಣಸಿನ್ಕಾಯಿ, ಸಾಲ್ಟ್ ಅದನ್ನ ಹಾಕಿ ರುಬ್ಬಿರೋದು.
ಸಾಲ್ಟ್ ಹಾಂ, ಹುರಿದೆ ಮೇಡಮ್.
ಹುರಿದಿರ್ತೀರ ಅದನ್ನ? ಇದು ಬೆಲ್ಲ, ಬೆಲ್ಲ, ಉಪ್ಪು, ಜೀರಿಗೆ, ಉಳ್ಳಾಗಡ್ಡಿ.
ಉಪ್ಪು, ಉಳ್ಳಾಗಡ್ಡಿ,
ಹೆಂಗೆ ಉಳ್ಳಾಗಡ್ಡಿ?
ಇದು ಕರಿಬೇವು ಸೊಪ್ಪು ಮೇಡಮ್,
ಇದು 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 ಇದು
ಕರಿಬೇವು ಸೊಪ್ಪು, ಹಸಿ ಖಾರ ಚಟ್ನಿ, ಹಸಿ ಮೆಣಸಿನ್ಕಾಯಿ ಹುರಿದು ಉಪ್ಪು ಹಾಕಿ ಮಿಕ್ಸರ್ ಹಾಕಿರ್ತೀವಿ.
ಅದಕ್ಕೇನೇನ್ ಹಾಕಿರಿ? ಹಸಿ ಮೆಣಸಿನ್ಕಾಯಿ ಹುರಿದು ಉಪ್ಪು ಹಾಕಿ ಮಿಕ್ಸ್ ಮಾಡಿರೋದು.
ಹಾಂ,
ಇದು ಕರಿಬೇವಿನ ಸೊಪ್ಪು.
ಕರಿಬೇವು ಸೊಪ್ಪು, ಕಾಳು, ಹೆಸರು ಕಾಳು ಪಲ್ಯ ರೆಡಿ.
ಇಷ್ಟಿದ್ರೆ hesarukaalu palya ರೆಡಿ. ಅಲ್ಲ, ಇನ್ನೂ ರೆಡಿ ಆಗಿಲ್ಲ, ನಾವು ಮಾಡ್ಬೇಕು. ಇವಾಗ ಫಸ್ಟ್ ಏನ್ ಮಾಡ್ಬೇಕು?
ಇವಾಗ ಹೆಸರು ಕಾಳು ಕುಕ್ಕರಿಗೆ ಹಾಕಿ ಸಿಟಿ ಹೊಡಿಸ್ಬೇಕು. ಒಂದು ಸಿಟಿ ಮಾಡ್ಬೇಕು ಇದನ್ನು.
ಹೆಸರು ಕಾಳನ್ನ ಕುಕ್ಕರಿಗೆ ಹಾಕಿ ಶೀಟಿ ಹೊಡಿಬೇಕು.
ಒಂದು ಸಿಟಿ,
ನಾವು ಶೀಟಿ ಹೊಡೆದ್ರೆ ಆಗಲ್ಲ, ಕುಕ್ಕರ್ ಶೀಟಿ ಹೊಡಿಸ್ಬೇಕು. ಎಷ್ಟ್ ಶೀಟಿ ಹೊಡಿಸ್ಬೇಕು?
ಒಂದು ಸಿಟಿ ಅಮ್ಮ.
ಇದೇನಾದ್ರೂ ನೆನೆ ಇಡ್ಬೇಕಾ?
ಇಲ್ಲ ಇಲ್ಲ, ಡೈರೆಕ್ಟ್ ಬಿಸಿನೀರಲ್ಲಿ ಹಾಕಿ ಕುಕ್ಕರ್ ಹಾಕಿ, ಕುಕ್ಕರಿಗೆ ಹಾಕಿ, ಕುಕ್ಕರ್ ಲಾಕ್ ಮಾಡಿ ಸಿಟಿ ಹೊಡಿ.
ಡೈರೆಕ್ಟ್ ಈ ಬಿಸಿನೀರಿನ್ಯಾಗ ಹಾಕಿ ಒಂದ್ ಶೀಟಿ ಹೊಡೆದ್ರ ಆಕೇತಿ.
ಆಯ್ತು,
ಹಂಗಂತ ಒಂದ್ ನಾಲ್ಕೈದು ಶೀಟಿ ಹೊಡ್ಬಿಟ್ರೆ ಹೆಸರು ಬೇಳಿ ಪಾಯಸ ಆಕೇತದು.
ಬೇಡ, ಹೌದು,
ಹಂಗೆಲ್ಲ ಮಾಡಂಗಿಲ್ಲ, ಒಂದ್ ಶೀಟಿ ಹೊಡೀರಿ.
ಉದುರು ಕಾಳು ಆಗ್ತದೆ.
ಆಯ್ತು, ಇದನ್ನ ಇವಾಗ ಕುಕ್ಕರಿಗೆ ಹಾಕಿ ಶೀಟಿ ಹೊಡ್ಬಿಡೋಣ, ಶೀಟಿ ಹೊಡ್ಸ್ಕೊಬಿಡೋಣ.
A few minutes later.
ಈಗ ಇದಕ್ಕೆ ಇದಾಗೈತಾ?
ಆಗಿದೆ, ಇದು
ಹಾ.
ತೆಗೆದು ಬಿಡೋಣ.
ಆಹಾ ಹಾ ಹಾ.
ಈ ಥರ ರೆಡಿಯಾಗಿದೆ, ತೋರಿಸ್ತೀನಿ ನಿಮಗೆ.
ಹೆಸರು ಕಾಳು ರೆಡಿ ಇದೆ. ಹೆಸರು ಕಾಳು ರೆಡಿ ಆಗೈತಿ.
ರೆಡಿಯಾಗಿದೆ. ರೆಡಿ.
ಈಗ ಅದನ್ನ ಏನ್ ಮಾಡ್ಬೇಕ್ರಿ?
ಇದನ್ನು ಒಲೆ ಮೇಲೆ ಇಡಬೇಕು.
ಇದಕ್ ನೀವೇನಂತೀರಿ? ಇಲ್ಲಿ ಈ ಭಾಷೆಲಿ ಏನಂತೀರಿ?
ಇಲ್ಲಿ ಪಾತ್ರೆ ಅಂತೀವಿ, ಪಾತ್ರೆ ಪಾತ್ರೆ ಅಂತೀವಿ.
ಬರೀ ಪಾತ್ರೆ ಅಷ್ಟೇ. ಬೋಗಣಿ ಅಂತಾರೆ ಕೆಲವೊಬ್ರು.
ಹೌದು, ಪಾತ್ರೆ ಅಂತಾರೆ, ಬೋಗಣಿ ಅಂತಾರೆ. ಇದಕ್ಕೆ ಮೊದಲು ಎಣ್ಣೆ ಹಾಕಬೇಕು, ಎಣ್ಣೆ ಹಾಕಬೇಕು,
ಮೊದಲು ಎಣ್ಣೆ ಹಾಕ್ಬೇಕು. ಎಲ್ಲರೂ ಇದನ್ ಮಾತ್ರ ಬಹಳ ಚೆನ್ನಾಗ್ ಮಾಡ್ತಾರೆ. ಹೆಣ್ಮಕ್ಳು ಮನೆಯಲ್ಲಿ ಪಾತ್ರೆಗೆ ಎಣ್ಣೆ ಹಾಕ್ತಾರೆ, ಗಂಡ್ಮಕ್ಳು ಬಾರಲ್ಲಿ ಹೊಟ್ಟೆಗೆ ಎಣ್ಣೆ ಹಾಕ್ತಾರೆ.
ನನ್ನ ಆರೋಗ್ಯದ ಬಗ್ಗೆ ನಿಂಗೆ ಎಷ್ಟೊಂದು ಕಾಳಜಿನೋ. ಆಹಾಹಾಹಾ.
ಅದೇ ಡಿಫ್ರೆನ್ಸು. ಒಂದ್ ಚಮಚ ಸಾಸಿವೆ, ಈಗ
ಸಾಸಿವೆ ಹಾಕಬೇಕು, ಒಂದು ಸ್ಪೂನು ಜೀರಿಗೆ,
ಜೀರಿಗೆ. ಅದೊಂದ್ ಆಗ್ಬಿಟ್ರೆ ಮಿಕ್ಕಿದೆಲ್ಲ ಈಸಿ.
ಹಾಂ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ, ಸಾಸಿವೆ, ಜೀರಿಗೆ, ಕರಿಬೇವು, ಉಳ್ಳಾಗಡ್ಡಿ ಹಾಕಿ ಚೆನ್ನಾಗಿ ಅಲ್ಲಾಡಿಸ್ತಾ ಕುತ್ಕೋಬೇಕು.
ರಾಹುಲ, ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
ಅರ್ಶಿನ ಪುಡಿ,
ಅರಿಶಿನ ಪುಡಿ,
ಅರ್ಶಿನ ಪುಡಿ, ಅರ್ಶಿನ ಪುಡಿ ಹಾಕಿವಿ.
ಅರಿಶಿನ ಪುಡಿ, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ.
ಎಲ್ಲ ಅಡ್ಗೆಗೂ ಕಂಪಲ್ಸರಿ ಹಾಕ್ತೀರಾ?
ಹೌದು ಹೌದೌದು,
ಯಾಕ?
ನಿಮ್ಗೆ ಯಾಕೆ ಬೇಕದು?
ಬೆಲ್ಲ ಯೂಸ್ ಮಾಡ್ತೀವಿ, ಟೇಸ್ಟಿಗೆ ಬೆಲ್ಲ ಯೂಸ್ ಮಾಡ್ತೀವಿ.
ಏ ನಾವ್ ಸಿಹಿ ತಿನ್ನಂಗಿಲ್ರಿ,
<laughs> ಈಗ ತಿಂದು ನೋಡಿ, ನೀವೇ ಹೇಳ್ತೀರಿ ಹೆಂಗಾಗಿದೆ ಅಂತ.
ನಾವ್ ಸಿಹಿ ಹಂಗೇನ್ರಿ? ಹಾಕ್ರಿ ಹಾಕ್ರಿ.
ಟಮಾಟ,
ಟಮಾಟೊ, ಜವಾರಿ ಟಮಾಟೊ.
ಜವಾರಿ ಟಮಾಟೊ,
ನಾವು ಸಿಹಿ ಮಂದಿ ಅಲ್ಲ, ಖಾರದ ಮಂದಿ.
ಖಾರದ ಮಂದಿ. ಖಾರ ಸಿಹಿ ಇದ್ರೇ ಊಟ ರುಚಿ ಆಗತ್ತೆ.
ರುಚಿ ಆಗತ್ತ. ನಮ್ಮ ಯಜಮಾನಪ್ಪ ಕೇಳ್ಬೇಕಲ್ಲ, ಅವ ಸಿಹಿ ಬೇಡ ನಂಗ್ ಖಾರ ಬೇಕು ಅಂತ.
ಹೌದಾ? ಈಗ ನೀವು ತಿನ್ನಿಸಿ ನೋಡಿ, ಎಲ್ಲ ಚೆನ್ನಾಗಾಗತ್ತೆ.
ನಾವೇನ್ ಮಾಡೋದು?
ಇಲ್ಲ, ನೀವು ತಿನ್ನಿಸಿ, ಎಲ್ಲ ಚೆನ್ನಾಗಾಗತ್ತೆ.
ತಿನ್ನಂಗಿಲ್ಲ ಅಂತ ನಾವ.
ನೀವು ತಿನ್ನಿಸ್ರಿ.
ಇವತ್ ನೀವ್ ಹೇಳಿರಲ್ಲ, ಇವತ್ ಬೆಲ್ಲ ತಿನ್ನಿಸ್ತೀನಿ.
ನೋಡಿ ಮೇಡಮ್, ಸಾಲ್ಟ್
ಎಷ್ಟ್ ಹಾಕ್ಬೇಕ್ರಿ?
1 ಸ್ಪೂನ್.
ಹಾ, ಜಾಸ್ತಿ ಹಾಕ್ಬೇಡ್ರಿ, BP ಬರುತ್ತೆ ಅಲ್ರಕ್ಕ?
ಎಸ್,
ಎಸ್. ಇವಾಗ ಇದು ಹಸಿಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಹುರಿದು ಉಪ್ಪು ಹಾಕಿ ರುಬ್ಕೊಂಡಿರೋದು.
ಹಸಿಮೆಣಸಿನ್ಕಾಯಿ ಚಟ್ನಿ ಮಿಕ್ಸ್. ಹಾಂ,
ಇದನ್ನು ನೀವು ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀರಾ?
ಹೌದು, ಮನೇಲಿ ನಾವು ಅಡ್ವಾನ್ಸೇ ರೆಡಿ ಮಾಡ್ತೇವೆ ಇದನ್ನು.
ಅಂದ್ರೆ ಎಷ್ಟ್ ದಿನ ಇಡ್ಬೋದು ಅದನ್ನ?
ಇದು 4-5 ದಿನ ಇಟ್ಟರು ಏನಾಗಲ್ಲ, ಏನಾಗಲ್ಲ.
ಏನಾಗಲ್ಲ.
1 ಸ್ಪೂನ್.
ಎಲ್ಲ ಅಡ್ಗೆಗೂ ಇದನ್ನ ಯೂಸ್ ಮಾಡ್ತೀರಾ?
ಹೌದು, 1 ಸ್ಪೂನ್ ಮಸಾಲ,
ಗರಂ ಮಸಾಲ, ಇನ್ನೊಂದು ಮೆಂತೆದು.
ಗರಂ ಮಸಾಲ, ಮೆಂತ್ಯ ಮಸಾಲ.
ಶೆಕಿ. ಉಫ್, ಏನ್ ಮಾಡೋದೈತಿ, ಅದಕ್ಕೆ ಹೊಲ್ದಾಗ ಬಂದು ಅಡ್ಗೆ ಮಾಡಕತ್ತಿ.
ಮೇಡಮ್, ಇದು ರೆಡಿ ಆಗಿದೆ.
ಹಾ, ಯಾರದಿರಿ? ಯಾರದಿರಿ ಅಲ್ಲಿ ಗದ್ಲ ಮಾಡಕತ್ತಾರ?
ಯಾರೂ ಇಲ್ಲ ಮೇಡಮ್, ಯಾರಿಲ್ಲ.
ಯಾರೀ? ಯಾರಿಲ್ ಬಿಡ್ರಿ, ಗದ್ಲ ಮಾಡಕತ್ತಾರ ಅಲ್ಲಿ. ದೆವ್ವ? ಏ ನಡ್ರಿ, ದೆವ್ವ ಇಲ್ಲ ಏನಿಲ್ಲ ಇಲ್ಲಿ.
ಆಯ್ತು, ಒಂದು ನಿಮಿಷ ಹಿಡಿಬೇಕು. ಇದು ಹಿಡ್ಕೊಳ್ಳಿ.
ನಾವು ಹಿಂಗ್ ಹಿಡ್ಕೊಳಂಗಿಲ್ಲ, ಹೇಳ ಹೆಂಗ್ ಹಿಡ್ಕಂತೀನಂತ ಇಲ್ಲಿ ತೋರಿಸ್ತೀನಿ. ರೂಢಿ ಐತ್ರಿ?
ರೂಢಿ ಐತ್ರ?
ಹಾ, ರೂಢಿ ಐತಿ.
ಟ್ರೈನಿಂಗ್ ತಗೊಂಡಿರಂದಂಗ ಐತ.
ಹ್ಞೂ ರೀ. ಇಲ್ಲ, ಅಷ್ಟ್ ರೂಢಿ ಇಲ್ ಬಿಡ್ರಿ.
ಈಸಿ ಆತಲ್ರಿ.
ಇಷ್ಟೇ ಹಾಗೆ ಹೋಯ್ತಾ?
ಇಷ್ಟ ಆಗಿ ಹೋಯ್ತು. ಇದಕ್ಕೆ ಸ್ವಲ್ಪ ಗುರಳ್ ಪುಡಿ, ಗುರಳ್ ಪುಡಿ.
ಇದೇನು ಗುರೆಳ್ ಪುಡಿ
ಹಾ,
ಎಷ್ಟು ಹಾಕ್ಬೇಕದು?
ನಮ್ಮ ರುಚಿ ಎಷ್ಟು ಬೇಕಷ್ಟು ಹಾಕೋಬಹುದು, ಅಷ್ಟಿಷ್ಟ ಅಂತ.
ಅದ್ ನೀವು ಎಲ್ಲಾ ಇದಕ್ಕೂ ಯೂಸ್ ಮಾಡ್ತೀರಾ?
ಹಾ, ಬದ್ನೆಕಾಯಿ ಪಲ್ಯ ಮಾಡ್ತೀವಿ ಇದರಿಂದ.
ಹಾ ಹಾ ಹಾ.
ಹೆಸರು ಕಾಳು, ಮಡಿಕೆ ಕಾಳು ಮೂರಕ್ಕೆ ಯೂಸ್ ಮಾಡ್ತೀವಿ ನಾವು.
ಬದನೆಕಾಯಿ, ಹೆಸರು ಕಾಳು, ಮೊಳಕೆ ಕಾಳು, ಎಂತದು?
ಹೆಸರು ಕಾಳು, ಮಡಿಕೆ ಕಾಳು.
ಗುರ್ರೆಳ್ ಪುಡಿ.
ಹಾ,
ಗುರ್ರೆಳ್ ಪುಡಿ, ಉಚ್ಚೆಳ್ ಪುಡಿ, ಒಂದೊಂದು ಕಡೆ ಒಂದೊಂದ್ ತರ ಅಂತಾರೆ ಅದಕ್ಕೆ.
ಒಂದೊಂದ್ ಥರ ಹೆಸರಿದೆ ಅದಕ್ಕೆ.
ಹ್ಮ್ ಹ್ಮ್. ನಾವೇನಂತೀವೋ ನಮ್ಗೆ ಗೊತ್ತಿಲ್ಲ ನೋಡ್ರಿ.
ಇದು ರೆಡಿ ಆಯ್ತು ನೋಡಿ, ಇವಾಗ ರೆಡಿ ಆಯ್ತು.
ರೆಡಿ ಆಯ್ತಾ? ಇಷ್ಟೇ?
ಇಷ್ಟೇ.
ಇಷ್ಟೇ ಹಾಗೆ ಹೋಯ್ತು. ಓ, ಎಷ್ಟೊತ್ತಾಗತ್ತೋ ಅಡ್ಗೆ ಮಾಡೋದು ಅಂತ ಟೆನ್ಷನ್ ಆಗ್ಬಿಟ್ಟಿತ್ತು.
ಈಗ ಟೆನ್ಷನ್ ಹೋಯ್ತಲ್ಲ, ನೀವು ಟ್ರೈ ಮಾಡಿ ಈಗ.
ಹೋತ್ ಬಿಡ್ರಿ, ನಾ ಮಾಡ್ತೀನ್ರಿ.
ಹಾ, ಮಾಡ್ರಿ.
ನಾನು ಹೆಸರು ಕಾಳು ಪಲ್ಯ ಮಾಡ್ತೀನಿ, ಎಂತದು ಬದ್ನಿಕಾಯಿ ಪಲ್ಯ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಏನು ಹಿಡ್ಸಂಗಿಲ್ರಿ.
ನೀವು ಮಾಡ್ರಿ, ನಾವು ಉಣ್ಣಾಕ್ ಬರ್ತೀವಿ, ನಮ್ಗೆ ಹಿಡಿಸುತ್ತೆ.
ನಿಮ್ಗೆ ಹಿಡ್ಸ್ತೈತ್ರಾ?
ಅಯ್ಯೋ,
ಹೇಳ್ರಿ, ನಮ್ಮ ಮನೆಯವ್ರಿಗೆ ಹೇಳ್ರಿ. ಅವ್ ಏನು ಏನು ಕೊಟ್ರು ತಿನ್ನಂಗಿಲ್ರಿ.
ಯಾಕ್ರಿ ಫೀಲಿಂಗ್ ಅವಂಗ್ ಮಾಡ್ತೀರಾ ಅವ್ರಿಗೆ? ಇಷ್ಟ ಬರಂಗಿರ್ರಿ ನೀವು.
ಹಂಗ ಹಂಗೆ ಹಂಗ ಹೇಳ್ರಿ, ಹಂಗ ಹೇಳ್ರಿ.
ಹಾ,
ಸಾಕಾಗ್ ಹೋಗಿತ್ ನೋಡ್ರಿ.
ಏ ಬೇಡ ಬಿಡಿ, ಅಳ್ಬೇಡಿ, ನಾ ಹೇಳ್ತೀನಿ, ಸಮಾಧಾನ ಹೇಳ್ತೀನಿ ಬಿಡಿ.
ನಾ ನಿಮ್ ಖಾನಾವಳಿಗ್ ನಾ ಬಂದ್ಬಿಡ್ತೀನಿ, ಇಲ್ಲಿ ಕೆಲಸ ಮಾಡ್ಕೊಂಡಿರ್ತೀನಿ.
ಬನ್ನಿ ಬನ್ನಿ.
ಅವ್ ಯಾವ ಏನ್ ಮಾಡಿದ್ರು ಆಗಂಗಿಲ್ಲ ಅಂತಾನ. ನಂಗೊಂಚು ಸಾಕಾಗ್ ಹೋಗೈತಿ. ಅಲ್ ಬಂದ ನೋಡ್ರಿ ನಮ್ಮ ಯಜಮಾನ್ರಿ ರೀ.
ಬಂದ್ರೇನ್ರಿ?
ಬರ್ತಾರ್ರಿ ಎಲ್ಲಿದ್ರು.
ಬರ್ತಾರ್ರಿ, ಬರ್ತಾರೆ. ಇನ್ಮೇಲೆ ಪ್ರೀತಿ ಜಾಸ್ತಿ ಇದೆ ಅಂದ್ಮೇಲೆ ಬರ್ಲೇಬೇಕ್ರಿ.
ಹ್ಞೂ ರೀ, ಹ್ಞೂ ರೀ,
ನೀವು ರುಚಿ ರುಚಿಯಾಗಿ ಅಡ್ಗೆ ಮಾಡಾಕೆ ಯಾಕೆ ಬರಲ್ಲ?
ಮಾಡ್ತೀನ್ರಿ.
ನಿಮ್ ಬಿಟ್ಟ ಹೋಗೋದಿಲ್ಲ ಅವರು.
ಹಂಗೇನ್ರಿ?
ಹಾ ರೀ, ರುಚಿ ರುಚಿಯಾಗಿ ಅಡಿಗೆ ಮಾಡಾಕ್ರಿ, ಟ್ರೈ ಮಾಡ್ರಿ ಇನ್ನೊಂದ್ಸರಿ.
ರುಚಿ ರುಚಿಯಾಗಿ ಅಡ್ಗೆ ಮಾಡಿದ್ರೆ ಎಲ್ಲಿದ್ರು ಬರ್ತ. ನೀವು ನಂಗೆ ಹೇಳ್ಕೊಡ್ರಿ ಏನೇನ್ ಮಾಡ್ಬೇಕು.
ಏ ಹೇಳ್ಕೊಡ್ತೀನಿ ರೀ, ಅವಶ್ಯ ಏನಿಲ್ಲ.
ಅವನ್ ಇಲ್ಲಿ ಉತ್ತರ ಕರ್ನಾಟಕದಾಗ ಇರ್ತಾನ.
ಹೌದ್ರಾ?
ಇಲ್ಲಿ
ಗುರು, 10 ರೂಪಾಯಿ ವಿಮಲ್ ಕೊಡು.
ಇದು ಹೊಲ ಐತಲ್ರಿ, ಎಂತ ಹೊಲ? ಜೋಳದ ಹೊಲ.
ಹೌದಾ?
ಅಲ್ಲಿರ್ತಾನವ.
ಹಾ ಹಾ,
ಅದಕ್ಕೆ ನಾನು ಒಂದ್ 5 ತಿಂಗಳಿಗೆ ಒಂದ್ಸಲಿ ಬಂದ್ ಬಂದ್ ಹೋಗ್ತಾ ಇರ್ತೀನಿ. ಆದ್ರೆ ನಂಗೆ ಇಲ್ಲಿ ಉತ್ತರ ಕರ್ನಾಟಕ ಅಡುಗೆ ನಂಗೆ ಮಾಡಕ್ ಆಗಂಗಿಲ್ರಿ.
ನಾನು ಕಲಿಸ್ಕೊಡ್ತೀನಿ ಬನ್ನಿ.
ನಂಗೆ ಕಲ್ಸ್ಕೊಡ್ತೀರಾ?
ನಾ ಓಕೆ, ಕಲಿಸ್ಕೊಡ್ತೀನಿ.
ಹಂಗ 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 ಮಾಡ್ರಿ, ಇಲ್ಲಾಂದ್ರೆ ಅವ ನನ್ ಜೋಡಿ
ಇರ್ತಾರ್ರಿ, ಯಾಕೆ ಇರಲ್ಲ? ನೀವು ದಿನ ಒಂಥರ ವೆರೈಟಿ ಮಾಡ್ಕೊಡಿ, ಎಲ್ಲ ತಿಂದು ಇಲ್ಲೇ ಇರ್ತಾರ ಅವ್ರು, ನಿಮ್ ಬಿಟ್ಟು ಹೋಗಲ್ಲ.
ಹಂಗೇನ್ರಿ?
ಓ
ಇನ್ನೇನ್ ಗೊತ್ತೇನ್ರಿ, ಮುಂಜಾನೆ ಒಂದ್ ವೆರೈಟಿ, ಮಧ್ಯಾಹ್ನಕ್ಕೆ ಒಂದ್ ವೆರೈಟಿ, ಸಂಜೆ ಮುಂದೊಂದ್ ವೆರೈಟಿ, ಮಲ್ಗ ಮುಂದೊಂದ್ ವೆರೈಟಿ.
ಹಾ ಹಾ,
ಎಷ್ಟು 4 ವೆರೈಟಿ ಮಾಡ್ತೀನಿ.
4 ವೆರೈಟಿ ಮಾಡಿ.
ಬರ್ರಿ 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 ಬರ್ರಿ, ಕುಂತ್ಕೊರಿ ಬರ್ರಿ. hesarukaalu palya ರೀ, ನಾನೇ ಮಾಡಿದಂತೆ. ನಾನೇ ಮಾಡಿದ್ದೆ, ನಾನೇ ಮಾಡಿದೀನ್ರಿ.
ನೀವೇ ಮಾಡಿದ್ದೀರಿ ಅದು?
ಹ್ಞೂ ರೀ, ತಿಂತೀರಾ? ಟೇಸ್ಟ್ ನೋಡ್ರಿ.
ಟೇಸ್ಟ್ ನೋಡಿ.
ನಾನೇ ಮಾಡಿ
ಹಾ, ನೀವು ನೋಡಿ ಸ್ಪೂನಲ್ಲಿ ಹಾಕೊಡಿ,
ಇರಿ, ನಾನು ಹಾಕೊಡ್ತೀನಿ, ನಾನೇ ಹಾಕೊಡ್ತೀನಿ.
ನೀವು ಹಾಕೊಡಿ.
ನಾನೇ ಮಾಡಿದ್ರಿ. ಹ್ಮ್.
ಹೇಳ್ರಿ ಹೆಂಗೈತೆ ಅಂತ ಹೇಳ್ರಿ. ನಮ್ಮ ಅಕ್ಕರು ಟೇಸ್ಟ್ ನೋಡಿ ಹೇಳ್ತಾರೆ ಹೆಂಗೈತೆ ಅಂತ. ಇರ್ರಿ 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 ಅಕ್ಕರ. ಅದ ಹಂಗ ಹಂಗ ತಿನ್ರಿ. ಚಲೋ ಆಗೈತ್ರ? ನಾನ್ ಮಾಡಿದಲ್ರಿ, ಅವ್ರು ಮಾಡಿದ್ರಿ.
ಎಲ್ಲಾರಿ ಅವರೇ ಮಾಡಿದ್ರಿ, ಸುಳ್ಳು ಹೇಳ್ತಿದಾರ ಅವ್ರ.
ಇಲ್ರಿ ಇಲ್ರಿ, ನಾನ್ ಮಾಡಿದಲ್ರಿ, ಅಕ್ಕರ್ ಮಾಡಿದ್ರಿ.
ಅವ್ರು ಅವ್ರ ಯಜಮಾನ್ರಿಗೋಸ್ಕರ ಸ್ಪೆಷಲ್ ಆಗಿ ಅಡಿಗೆ ಮಾಡಿದಾರೆ ಇವತ್ತ. ಹೌದು.
ಹಂಗ ಹೇಳ್ಬಿಡ್ರಿ, ನಂಗ್ ನಾಚಿಕೆ ಬರ್ತೈತಿ.
ಅಯ್ಯೋ
ಯವ್ವ, ನಾನ್ ಚೂರ್ ತಿನ್ಲ? ಸೂಪರ್ ಆಗೈತಿ. ಹಿಂಗೇನಾದ್ರು ನಾನ್ ಮಾಡಿದ್ನಿ ಅಂತಂದ್ರ ನನ್ ಗಂಡ ಯಾವ ಕೆಲ್ಸಕ್ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ, ಮನೇಲೆ ಇದ್ಬಿಡ್ತಾನೆ.
ಬೇಡ ಬೇಡ, ನಿಮಗ್ ಅದೇ ಬೇಕಲ್ವ, ನಿಮ್ ಮುಂದೆ ಇರ್ಬೇಕಲ್ಲ, ಬಿಟ್ಟು ದೂರ ದೂರ ಹೋಗ್ಬಾರ್ದಂದ್ರ ಹೇಳ್ಬಾರ್ದ್ರೆ.
ಹೌದ್, ಮಂದಿ ಮುಂದ್ ಹಂಗ ಹೇಳ್ಬಾರ್ದಲ್ರಿ ನಾವು, ಮಂದಿ ಮುಂದ್ ಹಂಗ ಹೇಳ್
ಅದಕ್ಕೆ ಯಾರ ಮನೇಲಿ ಇಲ್ಲ, ಎಲ್ಲರ ಮನೇಲಿ ಅವ್ರವ್ರ ಹೆಂಡ್ರನ್ ಪ್ರೀತಿ ಮಾಡ್ತಾರಲ್ಲ, ಅದು ಮಾಮೂಲು.
ಮಾಮೂಲಾಗಿ ನಾಚ್ಕೊಳಕ್ ಏನೈತಿ?
ಹೇಳಕ್ ಅದ್ರಿಂದ ನಾಚ್ಕೊಳಕ್ ಏನಿದೆ? ಏನಿಲ್ಲ ಏನಿಲ್ಲ.
ಏನಿಲ್ಲ, ಬಾಳ್ ಚೆನ್ನಾಗಾಗೈತಿ. ನೀವು ನಿಮ್ ಮನ್ಯಾಗ ನೀವ್ ಮಾಡ್ರಿ. ಇದು ಹೆಸರು ಕಾಳಿನ ಪಲ್ಯ ನೀವ್ ಮಾಡಿ ಹೆಂಗೈತಂತ ಹೇಳ್ರಿ, ಕಮೆಂಟ್ನಾಗ ತಿಳಿಸ್ರಿ. ಓಕೆ, ಇಷ್ಟೊತ್ತು ನಮ್ ಜೊತೆ ಶಿವಲೀಲಾ ಅವರು, ಆಮೇಲೆ ನೇತ್ರ ಅವರು.
ಶಿವಲೀಲ ನೇತ್ರ
ಈ ಜಾಗ ನಿಮ್ದೇನಾ? ಓಕೆ, ಇವ್ರ ಜಾಗದಲ್ಲಿ ನಾವು ಒಂದ್ ಒಳ್ಳೆ ಅಡ್ಗೆ ಮಾಡಿದೀವಿ. ತುಂಬಾನೇ ಸ್ಪೆಷಲ್ ಆಗಿರೋ ಅಡ್ಗೆ ಇದು. ಉತ್ತರ ಕರ್ನಾಟಕದಲ್ಲಿ ತುಂಬಾ ಫೇಮಸ್ಸು. ತುಂಬಾನೇ ಖುಷಿ ಆಯ್ತು Raghus kitchen ಅಲ್ಲಿ ಹೀಗೆ ಹಲವಾರು ಡಿಸ್ಟಿಕ್ ಗಳಿಗೆ ಹೋಗಿ, ಹಲವಾರು ಊರುಗಳಿಗೆ ಹೋಗಿ ಹೇಗೆ ಅಲ್ಲಿರುವಂತ ರೆಸಿಪೀಸ್ಗಳು, ಅಲ್ಲಿರುವಂತ ಏನಂತಾರೆ ಟ್ರೆಡಿಷನಲ್ ಸ್ಪೆಷಾಲಿಟಿ ಅಡ್ಗೆಗಳನ್ನ ಮಾಡ್ತಾ ಇರ್ತೀವಿ. ಇನ್ನೂ ಹೆಚ್ಚು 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 ಅಡುಗೆಗಳು ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ನಾವು ಯಾವ ಊರಿಗೆ ಬರಬೇಕು, ಯಾವ ಅಡ್ಗೆ ಮಾಡ್ಬೇಕು, ಯಾರು ರೆಡಿ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪಕ್ಕದಲ್ಲಿ ಒಂದು ಗಂಟೆ ಇರ್ತೀರಿ, ಗಂಟಿ, ಅದನ್ನ ಹೊಡೀರಿ.
ಹೊಡ್ರಿ.
<laughs> ನಮಸ್ಕಾರ.
ಲೈಕ್. ನಮಸ್ಕಾರ.